Hello everyone, welcome to my YouTube channel. ತುಂಬ ದಿನಗಳಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ವ್ಲಾಗ್ಗಳಿದೆ, ಬಟ್ ನಾನು ಯಾವುದೂ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ನನ್ನ ತಮ್ಮ ರಜಕ್ಕೆ ಬಂದಿದ್ನಲ್ವ, ಏನಾದರೂ ಒಂದು ವೀಡಿಯೋ ಮಾಡೋಣ ಅಂತ ಹೇಳ್ತಾ ಇದ್ದ. ಏನು ವೀಡಿಯೋ ಮಾಡೋಣ ಇವತ್ತು?
ಅಜ್ಜಿಗೆ ಪ್ರ್ಯಾಂಕ್.
ಅವನು ಪ್ರ್ಯಾಂಕ್ ವಿಡಿಯೋ ಪ್ರ್ಯಾಂಕ್ ವಿಡಿಯೋ ಅಂತ ಇಟ್ಕೊಂಡಿದ್ದಾನೆ. ನೋಡೋಣ ಏನು ಟಾಪಿಕ್ ಮಾಡಬೇಕು ಅಂತ ಇನ್ನೂ ಅಷ್ಟು ಐಡಿಯಾ ಇಲ್ಲ. ಒಂದೆರಡು ಟಾಪಿಕ್ ಏನೋ ನೆನಪಿದೆ, ನೋಡೋಣ. ನಮ್ಮ ಅಜ್ಜಿಗೆ ಇವಾಗ ಫೋನ್ ಮಾಡ್ತೀನಿ, ಯಾವ ಥರ ಪ್ರ್ಯಾಂಕ್ ಬರುತ್ತೆ ಅಂತ ವೀಡಿಯೋನ ಕೊನೆವರೆಗೂ ನೋಡಿ. ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇವತ್ತು ಶನಿವಾರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು, ಅಕ್ಟೋಬರ್ ಫೋರ್ತ್ ವೀಡಿಯೋನ ಶೂಟ್ ಮಾಡ್ಕೋತಾ ಇರೋದು. ಸೊ ಬನ್ನಿ, ಇವಾಗ ನಾನು ನಮ್ಮ ಅಜ್ಜಿಗೆ ಕಾಲ್ ಮಾಡ್ತೀನಿ, ಏನಂತಾರೆ ನೋಡೋಣ. ಇವಾಗ ನೋಡಿ ಕಾಲ್ ಮಾಡ್ತಾ ಇದ್ದೀನಿ ನಮ್ಮ ಅಮ್ಮನ ಫೋನಲ್ಲಿ. ನಂಗೆ ನಿಜವಾಗ್ಲೂ ನಗುನೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾತಾಡೋದು ಅಂತ. ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ.
ಹಲೋ.
ಹಲೋ,
ಹೇಳು.
ಎಲ್ಲಿದ್ಯಾವ?
ಇಲ್ಲಿದ್ದೀನಿ ನಾನು ಹೊರಟವು.
ಹೌದಾ, ಊಟ?
ಊಟ ಇನ್ನೂ ಇಲ್ಲ. ಹಲೋ ಹಲೋ.
ಅವ
ಹೇಳ ಹೇಳ.
ವಿಷಯ ಗೊತ್ತೈತೆ.
ಕಪ್ಪಾಲ್ ಕೊಡ್ತೀನಿ ನನ್ಗೇನೋ ಗಾಬರಿ ಗಿಬ್ರಿ ಮಾಡಿದ್ರೆ
ವಿಷಯ ಗೊತ್ತೈತೆ.
ಇಲ್ಲನಾ?
ಫೋನ್ ಮಾಡಲಿಲ್ವಾ ಅಮ್ಮ ನಿಂಗೆ?
ಇಲ್ಲ.
ಅವ್ವ, ನಾನು ನಮ್ಮ ಮನೇಲಿ
ಹಾ.
ಓಲೆನೇ ಕಾಣ್ತಾ ಇಲ್ಲ ನಂದು.
ಎಂತಿದು?
ಓಲೆ.
ಏನ್ ಡ್ರಾಯಿಂಗ್ ಮಾಡ್ತಿರೋದು?
ಹ್ಞೂ, ಮೂರು ದಿವಸ ಅಮ್ಮ ಸಿಂಗು ಇಲ್ವಲ್ಲ ಅಂದ್ಬಿಟ್ಟು
ಹಾ
ಬಾ ನಮ್ಮನೇಲೇ ಇರುವೆ ಅಂತ ಅಂತು.
ಹಾ
ನಾನು ಅಕೌಂಟ್ಗೆ ದುಡ್ಡು ಹಾಕ್ಬೇಕಿತ್ತು ಅಂದ್ಬಿಟ್ಟು
ಹಾ
ನಂಗೆ ಅಳುನೇ ಬತ್ತಾತು.
ಆಮೇಲೆ ತಗೊಂಬರಕ್ಕಾಯ್ತಿಲ್ಲ ನೀ ಬರುವಾಗ.
ನನಗೇನು ಗೊತ್ತು, ನಾವು ಯಾವಾಗಲೂ ಮಡಗ್ತಿದ್ವಲ್ಲ.
ಹಾ
ಈಗ ರಕ್ಷಿ ಬಾಡಿಗೆ ಹಾಕ್ಬೇಕು ಅಂದ್ಬಿಟ್ಟು ಹೋಗು ಅಕೌಂಟ್ಗೆ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಬರೋಗು ಅಲ್ಲಿ ಮಡಗಿದ್ದೀನಿ ಅಂತು.
ಹಾ
ನೋಡಿದ್ರೆ ನನ್ನ ಚೈನು ಅದೇ, ರಕ್ಷಿ ಚ ಮಾಮೂಲಿ ಅಮ್ಮನ ಚೈನು ಅದೇ, ಓಲೆನೇ ಇಲ್ಲ ಹದಿಮೂರು ಗ್ರಾಮ್ದು.
ಹಾ ಈ ಮನೇಲಿ ಇನ್ಯಾರಿದ್ರು?
ಯಾರೂ ಇಲ್ಲ, ರಕ್ಷಿನೂ ಮೂರು ದಿವಸದಿಂದ ಇಲ್ಲೇ ಅದೇ. ಈಗ ನೋಡಿ ನೋಡ್ಬಿಟ್ಟು ಅದಕ್ಕೆ ಮಾಡೋದು ನಿನಗೆ.
ಇದು ರತ್ನಿ ಇಲ್ಲಿ ಇಲ್ಲಿ ಅಮ್ಮನ ಮನೇಲಿ ಐತೆ.
ರಕ್ಷಿನೂ ಮೂರು ದಿವಸದಿಂದ ಇಲ್ಲೇ ಅದೇ.
ಹಾ
ಭಯ ಆಯ್ತದೆ, ಏನಂತದೆ ಅಂತ ರಕ್ಷಿಗಿನ್ನೂ ಹೇಳಲಿಲ್ಲ ನಾನು.
ಹಾ
ಅಮ್ಮಂಗಂಗೆ ಅಂದೆ, ಅದಕ್ಕೆ ಅಲ್ಲೇ ನೋಡು ಎಲ್ಲಾರ ಮಡಗಿರ್ತೀಯ ಬಟ್ಟೆ ಒಳಗೆ ಅಂತೂ.
ಸರಿ. ರತ್ನಿ
ನಾನು ಬಟ್ಟೆ ಒಳಗೆ ಎಲ್ಲೂ ಮಡಗ್ತಿರ್ಲಿಲ್ಲ.
ಹಾ ಮನೆಗೆ ಯಾರು ಹೋಗಿದ್ರು?
ಡ್ರಾಯರ್ ಒಳಗೆ ಯಾರೂ ಒಲಿಲ್ಲ. ಕೀನು ನಾನು ತವದೆ, ನಾನು ಹೋಗಲೇ ಇಲ್ಲ. ಗುರುವಾರ ಮಧ್ಯಾಹ್ನ ಬಂದವಳು, ಇಲ್ಲೇ ಇದ್ದೀನಿ.
ಮತ್ತೆ ಇನ್ಯಾರು ಹೋದರು?
ನನ್ಗೆ ಭಯನೇ ಆಯ್ತದೆ ಒಂಥರ.
ರತ್ನಿ ಹಾ
ನನಗಂತೂ ಆಯ್ತಾನೆ ಇಲ್ಲ, ಭಯನೇ ಆಯ್ತದೆ ರಕ್ಷಿ ಏನಂದದು ಏನೋ ಅಂತ.
ಅಲ್ಲ, ರತ್ನಿ ಇನ್ಯಾರು?
ನಾನು ತಂದ್ಬಿಡ್ಬೇಕಾಯ್ತು, ಅಮ್ಮನ ಮನೆಗೆ ತಂದ್ಬಿಡ್ಬೇಕಾಯ್ತು, ಮರ್ತ್ಕೊ ಬಂದ್ಬಿಟ್ಟೆ ನಾನು. ಅಯ್ಯೋ ಬಿಡು, ಅವೇನು ಇರ್ತವೆ ಡ್ರಾಯರ್ ಒಳಗೆ ಅಂತ.
ಸರಿ, ನೀನು ಮೂರ್ ದಿವಸ ನಾಲ್ಕು ದಿವಸ ಇರ್ತೀನಿ ಅಂದಲ್ಲ ನೀನು, ಎಲ್ಲಾನು ನೀನು ಅರ್ಧ ಎಲ್ಲ ತಕೊಂಬಂದಿಲ್ಲ.
ಹ್ಞೂ
ಅಮ್ಮನ್ ಮನೇಲಿ ಮಡ್ಗಿಸ್ಕೊಂಡಿ, ಅಮ್ಮನ್ ಮನೇಲಿ ಇದ್ದಿ, ಆಮೇಲೆ ಹೋಗೋ ದಿವಸ ತಕೊಂಡ್ರೆ ಹಾಕಿರ್ಲಿಲ್ವೇ?
ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಹೋಗೋತ್ತಾಗೆ ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ.
ಸರಿ, ಅವೆಲ್ಲಾನು ಬಿಟ್ಬಿಟ್ಟ ಒಂದ್ ಜೊತೆಗೆ ಯಾರು ಬಂದಿದ್ರು?
ಇಲ್ಲ, ನಾನು ಬೇರೆ ಬೇರೆ ಮಡಗ್ತೀನಿ, ಎಲ್ಲ ಒಟ್ಟಿಗೆ ಮಡಗಿಲ್ಲವ.
ಹ್ಮ್
ಎರಡು ಡ್ರಾಯರ್ ಅವಲ್ಲ. ಅವತ್ತು ಅರ್ಜೆಂಟಾಗೆ ಮದುವೆಗೆ ಹೋಗಿದ್ದೆ ಅಂದ್ಬಿಟ್ಟು ಓಲೆ ಹಾಕೋ ಹೋಗಿದ್ದೆ. ಸರನ ಮಾಮೂಲಿ ಈ ಕಡೆ ಡ್ರೈಯರಲ್ಲಿ ಮಡಗಿದೆ, ದುಡ್ಡು ಸರ ಒಂತವೇ.
ಹ್ಮ್
ಇದು ಮಾಮೂಲಿ ಬುಕ್ಗಳು ಮಡಗ್ತೀನಲ್ಲ, ಅದರೊಳಗೆ ಓಲೆ ಇವೆ.
ಈಗ ಬುಕ್ಕದೆ ವಾಲೆಟ್.
ಹ್ಞೂ, ಸರ ಆ ಕಡೆ ಸರ ಇಲ್ಲ ಅಲ್ಲ, ಆ ಕಡೆ ಸರ ಅಲ್ಲೇ ಅದೇ, ಓಲೆ ಇಲ್ಲ.
ಹ್ಮ್ ಸರ ವಾಲೆ ಎರಡೂ ಇಲ್ವೇ?
ಸರವೇ ಪಕ್ಕದ್ರಲ್ಲಿಟ್ಟಿದೆ, ಈ ಕಡೆ ವಾಲೆ ಬಾಕ್ಸೇ ಇಲ್ಲ.
ಹ್ಮ್ ಅಲ್ಲಿ ಯಾರು ಕಣ್ಗಿಂಡವ್ರು ಇಟ್ಕೊಂಡಿದಾರ
ಥೂ, ನನಗಂತೂ ತಲೆ ಕೆಟ್ಟೋಗುತ್ತೆ ಇವತ್ತು ಯಾವ ಮಗ್ಳಲ್ಲಿ ಇದ್ನೋ ಅಂತ. ಅಮ್ಮಂಗೆ ಹಂಗಂದರೆ ಹುಡ್ಕು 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 ಅಂತ ಅದೇ,
ಅಲ್ಲಿ. ಹ್ಮ್
ಏನಂತ ಹುಡ್ಕನೆ ನಾನು.
ಅಲ್ಲ, ಎಲ್ಲಾರ ಸ್ಮಾರ್ಟ್ ಅಪ್ಪಿ ತಪ್ಪಿ ನೀನು ಮರ್ತ್ಕೋ ಜಾಸ್ತಿ, ನೀನು ದುಡ್ಡು ಪಡ್ಡು ಅದು ಇದು ಹಾಕ್ಬಿಡು ಜಾಸ್ತಿ, ಎಲ್ಲಾರು ನೋಡುವ ಬಿಡಲಿ.
ದುಡ್ಡು ಹತ್ತು ಸಾವಿರ ಕೊಟ್ಟದೆ, ಅಲ್ಲೇ ಮಡಗಿದ್ದೀನಿ ಸರದ ಜೊತೆ.
ಹಾ
ಸರ ಬಿಟ್ಬಿಟ್ಟು ದುಡ್ಡು ಬಿಟ್ಬಿಟ್ಟು ಬರೀ ಓಲೆ ಇಲ್ಲ.
ಲೋ, ಹಂಗಲ್ಲ ಕಣ್ಮನೆ, ಎಲ್ಲಾರ ಇಲ್ಲಿ ಬ ಅಡ್ಗೆ ಮನೇಲಿ ಎಲ್ಲಾರ ಬಾಕ್ಸ್ಗಳ್ಗು ಡಬ್ಬಗಳಿಗೂ ಹಾಕ್ಬಿಟ್ಟಿದ್ಯಾ ನೋಡಪ್ಪ.
ಹ್ಞೂ ಅವ್ವ ಒಂದೂವರೆಯಲ್ಲಿ ಬಂದವಳು, ಇಲ್ಲೇ ಇದ್ದೀನಿ ಮನೇಲಿ. ಅಮ್ಮಂಗೂ ಫೋನ್ ಮಾಡಿದ್ದೆ, ನೋಡು ಇನ್ನೊಂದ್ಸಲಿ ಗಾಬರಿ ಪಟ್ಕೋಬೇಡ ಅಂತಂತಾಯ್ತು.
ಈಗಲೇ ನನ್ ಮಾತು ಕೇಳು, ನೀನು ಏನು ಮಾಡಕ್ ಹೋಗ್ಬೇಡ.
ನೀನು ಅಲ್ಲೇ ನೀನು ಅವತ್ತು ನಿನ್ ಕೈಗೆ ಸಿಕ್ತು ಐದ್ ಸಾವಿರ ನಿನ್ ಕೈಗೆ ಕೊಟ್ಟೆ, ಈ ಬಾಕಿ ಈಗ ಮಡ್ಬಿಟ್ಟಿದ್ಯಲ್ವ ನೀನು ಅಂತ ನಾನು ಇದ್ರ ತಾವು ಕೆಳಗೆ ಈಚೆ ಟಿವಿ ತಾವು ನಿನ್ ಕೈ ಕೊಟ್ಟೆ ಡಬ್ದೊಳಗೆ ಹಾಕಿದ್ದುದ. ಆ ನಾನು ಹಿಂಗೆ ತನೋ ಮರ್ಕೋತೀನಿ ಅಂದೆ ನೀನು. ನಾನು ಆ ಈ ಸತ್ತಲ್ಲ ಆ ಸತ್ ಆ ಸತ್ ಮನೆ ಆಸ ಮಾಡಕ್ ಬಂದಾಗ ಜಾತ್ರೆಗ್ ಮುಂಚೆ. ಆ ನೀನು ಮರ್ತ್ಕೋಬೇಡ, ಎಲ್ಲುವೆ ಜ್ಞಾಪಕದಲ್ಲಿ ಹುಡ್ಕಿ ನೋಡು. ನಾನು ಬರ್ಮ ಅಂದ್ರೆ ನನಗೆ ಹಟ್ಟಿಲಿ ಯಾರು ಇಲ್ಲೂಕ ಇಲ್ವಲ್ಲವ, ಹಟ್ಟಿಲಿ ಎಲ್ಲ ಹೊಂಟಗವ್ರೆ.
ಯಾವಾಗ ಬಂದಿಯೇ?
ಅಲ್ಲ ನಾನು ಹುಡಿಕೊಡತ್ ಹೋಗಿ ನಾನು ನಿಮ್ಮ ಅತ್ತೆ ಬೆಳಗ್ಗೆ ಬಂದು ಬಂದ್ಬಿಡ್ತೀನಿ ಬೇಕಾದ್ರೆ ಹುಡಿಕೊಟ್ಟಿದ್ದಿ.
ಹಾಂ, ಎಷ್ಟು ಆಯಿತು ಬಿಡು, ನೋಡ್ತೀನಿ ಬಿಡು.
ಅಲ್ಲಿ ಇನ್ನೂ ಬಂದಿಲ್ಲಲ್ವಾ?
ಆಯಿತು, ಇನ್ನೊಂದ್ಸಲಿ.
ಹೋಗ್ಪಾ, ಇದು ನನ್ ಇಲ್ಲಿ ನೀನು ಗಾಬರಿ ಕೂಡ ಮಾಡ್ಕೋಬೇಡ ಮಕ್ಕೆ. ಎಲ್ಲಾರು ಸಣ್ಣ ಪುಟ್ಟ ಕಿಶೋರಲ್ಲಿ ಅಲ್ಲಿ ಇಲ್ಲಿ ನೋಡು, ನೀನೆಲ್ಲೂ ಹಾಕ್ಬಿಡು ಜಾಸ್ತಿ, ನೀನೇನು ಹೆದರ್ಕೋಬೇಡ, ಮಟ್ಬೇಡ. ಎಲ್ಲಾರು ವಾಲೆ ಇದು ಬಟ್ಟೆ ಗಿಟ್ಟೆ ಎಂಡೆಲ್ ಏನಾದ್ರು ತುರ್ಕಿದ್ಯಾ ಪಟ್ಕಿದ್ಯಾ ಹೊಸಿ ನಿಧಾನ ನೋಡ್ತಾ ಇರು. ನಾನು ಬೇಕಾರೆ ಅವ್ರೇನಾರು ಒತ್ತರ ಬಂದ್ರೆ ನಾನು ಬರ್ತೀನಿ ಬೇಕಾರೆ.
ನಂಗೆ ತಲೆ ಕೆಟ್ಟು ಹೋಗ್ಬಿಟ್ಟದೆ ಅತ್ತಾಗೆ.
ತಲೆನೇ ಕೆಡ್ಸ್ಕೋಬೇಡ ನೀನು, ಧೈರ್ಯವಾಗಿರು, ನಾನು ನೋಡ್ತೀನಿ ಬರ್ತೀನಿ.
ಯಾವಾಗ ಬಂದಿಯೇ?
ಅದೇ ನಾನು ಬರ್ತೀನಿ, ಅವ್ರು ಏನಾರ ಇವತ್ತು ಬಂದಾಗ ನೋಡ್ತೀನಿ. ಲೈಫ್ ಇರ್ಬೇಕಾದ್ರೆ ಈಗ ದನ ಕಟ್ಟಾಕ್ಬಿಟ್ಟು ಓಡ್ ಬರುವೆ ನಾನು.
ಆಯಿತು, ಅಮ್ಮಂಗೆ ಫೋನ್ ಮಾಡಿ ಹೇಳ್ತು ಬೈಬೇಡ ಅಂತ.
ತಗೋ ನೀನು ಅಳ್ಬೇಡ ಕಣ್ಮಂಗೆ, ಅಲ್ಲಿ ಎಲ್ಲಾರು ಸಿಕ್ಕಿದ್ಯಾ ನೋಡಪ್ಪ, ನೀನು ಅಳ್ಬೇಡ. ಎಲ್ಲಾರ ಮರ್ತ್ಕೋ ಜಾಸ್ತಿ ನೋಡವ, ಇಲ್ಲ ಅಮ್ಮನ್ ಕೈಗೆ ಏನಾರು ಕೊಟ್ಕಿಟ್ಟಿದ್ದು.
ಆ ಅಮ್ಮನೇ ಕೊಟ್ಟಿತ್ತು ಮದುವೆಗೆ ಹಾಕೋಗು ಅಂತ. ಆಯಿತು ಬಿಡು, ಅಮ್ಮ ಫೋನ್ ಮಾಡ್ತದೆ, ಮಾಡ್ತೀನಿ ಇರು.
ನೀನು ಹೆದರ್ಕೋಬೇಡ, ಎಲ್ಲಾರ ಹುಡ್ಕು, ಎಲ್ಲೂ ಆ ಗಾಬರಿ ಪಟ್ಕೋಬೇಡ, ನಾನು ನೋಡ್ತೀನಿ.
ಸರಿ ಬಿಡು, ಆಯಿತು ಮಾಡ್ತೀನಿ.
ಗಾಬರಿ ಪಟ್ಕೋಬೇಡ, ನಾನು ಬಂದು ಅಕಸ್ಮಾತ್ ದೇವ್ರು ಒಳ್ಳೇದ್ ಮಾಡಿ ಆ ಭಗವಂತ ಎಲ್ಲಿದ್ದಂತ ನೋಡ್ಬಿಟ್ಟು ಆ ಸಿಕ್ಬಿಟ್ರೆ ಸಾಕು ಬೇಕಾರೆ. ಆ ದೇವ್ರು ಬೇಕಾರೆ ಅವ್ನ್ಗೆ ಕೈ ಮುಗಿತೀನಿ, ಮತ್ತೊಂದ್ ಕೈ ಮುಗಿತೀನಿ, ಅಲ್ಲಿ ಎಲ್ಲಾರ ಹುಡುಕ್ ಮಗ್ನೆ.
ಸರಿ ಬಿಡು, ಅಮ್ಮನ ಕೈಲಿ ಫೋನ್ ಮಾಡಿಸ್ತೀನಿ.
ಅಯ್ಯೋ ಹಣೆ ಬರ್ವೇ, ಹಿಂಗೆಲ್ಲ ಮಾಡಿದ್ರೆ ಅವ್ರ ಮನೆ ಹಾಳಾಗೋಗ. ಅವೆಲ್ಲಾನು ಎತ್ಕೊ ಹೋಗಿ ಹೋಗಿದ್ದಾರೆ. ಅವ್ರ ಸ್ಥಿತಿ ಮಾಡೋರು, ಅವ್ರ ಹೆಣ ಮಾಡ್ಬೋರು. ಆಮೇಲೆ ಅದೊಂದ್ ಬೇಕಾಗಿತ್ತೆ ಭಾಷೆ ಏನ್ ಮಾಡ್ಬಾರ್ದು.
ಆಯಿತು ಬಿಡು, ಮಾಡ್ತೀನಿ
ಹಾ
ಮಾಡ್ತೀನಿ ಬಿಡು, ಆಯಿತು
ಎಲ್ಲ ಏನಾರ ಲಾಕ್ಕಿಕ್ಕ ಏನಾರ ಮಾಡಿಸ್ಕೊಂಡ್ ಏನಾರ ಮಡ್ಗಿಡಿಕ ಬಿಟ್ಟಿದಾರೆ ಹಂಗವ.
ಆಯಿತು ಇರು, ಅಮ್ಮ ಮಾಡ್ತದೆ.
ನೀನ್ ಅಳ್ಬೇಡ ಅಳ್ಬೇಡ ಅಳ್ಬೇಡ, ನಿನ್ ಕಾಲ್ ಕಟ್ಕೊತೀನಿ, ಅಳ್ಬೇಡ, ಬರ್ತೀನಿ. ಯಾವ್ದು ನೋಡು, ತಲಾರಂಗ್ ನೋಡು.
ಸರಿ ಆಯಿತು.
Finally it is success.
ಈಗ ನಮ್ಮಮ್ಮನ ಕೇಳ್ಕೊಡ್ತೀನಿ ಫೋನ್ನ. ನಮ್ಮಮ್ಮ ಏನಂತ ಮಾತಾಡ್ತಾರೆ ನೋಡಿ.
ಸುಮ್ಮನೆ ಅದು ತೆಗಿತಾ ಇಲ್ಲ ಕಂಡ್ಬಿಡು ನಾನು.
ಅಲ್ಲ.
ಹ್ಞೂ, ಏನು ಮಾಡ್ತಾ ಇದ್ದಕ್ಕ?
ಹಲೋ.
ಏನು ಮಾಡ್ತಾ ಇದ್ದೆ ಅಂದೆ?
ಕೂತಿ ಕಟ್ಟಾಗ್ತಾ ಇದೆ, ದನಿ ಇದ್ದೀನಿ ತೋಟದವು.
ಊಟ?
ಊಟ ಆಯ್ತು.
ಯಾವಾಗ ಬಂದೀಯ?
ಹ್ಞೂ, ಏನು ತಗೋಗಿದೆ?
ತರಕಾರಿ ಸಾರು ಮಾಡಿದ್ದು, ಬೇಳೆ ತರಕಾರಿ ಎಲ್ಲ ಹಾಕಿ ಒತ್ತರೆ ಸಾರು ಮಾಡಿದ್ದು.
ಹಾಂ, ನಾನು
ಅದೇನು ಹಂಗಂತ
ಏನು
ಮಾಡಿಲ್ಲ.
ಅದೇನೋ ಹಂಗೆ ಅಂತಲೇ ಕಾಣಕನ.
ನೀನು ಹಂಗಂತಾಳೆ ಕಾಣೆ ಕಣವ ಅಂತೀಯ.
ನನಗೇನು ಗೊತ್ತು, ನಾನು ಅವ್ರ ಮನೆಗೆ ಹೋಗಿದ್ನಕ್ಕ,
ಹುಡುಕು ಒಂದೇನು
ಅದಕ್ಕೆ ಅಲ್ಲೇ ನೋಡು ಅಂದೀವಿ.
ಕಾಣಿಸ್ತಾ ಇಲ್ಲ ಅಂತಾಳಲ್ಲವ ತಾಯಿ.
ಹ್ಞೂ, ಅದೇನು
ಸರಿ, ಬಾಗಿ ಅವೆಲ್ಲನೂ ಬಿಟ್ಬಿಟ್ಟು ಅದೊಂದೇ ಒಂದು ಎತ್ಕೋದ್ರೆ.
ನೋಡು. ಹ್ಞೂ,
ಅಲ್ಲ, ಇಂಥವೆಲ್ಲನೂ ಬಿಟ್ಬಿಟ್ಟು ಜೈಲು ಪಾಲಿಗೆ ಎಲ್ಲಾನು ಬಿಟ್ಬಿಟ್ಟು ಈಗ ಒಂದು ವಾರ ಬೇಕಾಗಿತ್ತೆ.
ಅದೇನು. ಹ್ಞೂ, ಇನ್ನೇನು?
ಅಯ್ಯೋ ಏನಿಲ್ಲ, ಈಗ ಹಂಗ ಅನ್ಸುತ್ತ ನಾವು ಅಷ್ಟೇ. ಸರಿ, ನಾನು ಫೋನ್ ಮಾಡಿದ್ದು ನನಗೆ ಹಿಂಗಾಗದೆ ಕಣವ ಅಂತ ಅಂದು ನಾನ್ ತಡಿ ಕೇಳಮ್ಮ ಅಂದ್ಬಿಟ್ಟು ಮಾಡ್ದೆ ಮಾಡಿದಲ್ಲ.
ಹಾಂ
ಈಗ ನೀನ್ ಕೇಳ್ದೆ ನಾನು
ಹಾಂ, ಇಲ್ಲ ನಾನು ಓಲೆ ಇಲ್ವಲ್ಲ,
ಏನಂತ ಅಂತ.
ನಂಗೆ ಬೇಡ, ಹೊಟ್ಟೆ ತುಂಬುತ್ತೆ.
ಓಲೆ ಇಲ್ವಲ್ಲ ನಾನು.
ಸರಿ, ಹೋಗಿ ಒಂಚೂರು ಉರಿ ಕೊಡ್ತಿದ್ದಾರೆ, ನೀನಾದ್ರೂ ಎಲ್ಲ ತಂದ್ಬಿಡವ ಅಂತ ಹೇಳುತ್ತಿಲ್ಲ ಜಾಪಾನ್ದಲ್ಲಿ ಹೋಗಿ.
ಅದಕ್ಕೆ ಅಂದಿದ್ದೀನಿ ತಗೊಬಂದು ಮಲಗಿಲ್ಲ ಅಂತ.
ತಂದ್ ಮಾಡ್ಕೊಂಡು ಏನ್ ಪ್ರಯೋಜನವ?
ಅವಳು ಯಾಕಲ್ಲಿ ಮಡಿಕಂದ್ಲು ಅಕ್ಕ?
ಹಾ,
ಯಾಕಲ್ಲಿ ಮಡಿಕಂದ್ಲು?
ಸರಿ ಕಣವ, ಚೆಕ್ ಮಾಡಿಕತ್ತು ಹೋಗ್ಲಿ ಆಯ್ತು.
ಹಾಂ
ನೀನ್ ಬಂದ ಈಗ ಇಲ್ಲಿ ಇರ್ತೀನಿ ಅಂದಲ್ಲ, ಎಲ್ಲ ತಂದ್ಬಿಡು, ಅವೇನು ಬೇಡ.
ಹಾಂ
ಬೇಕಾದ್ರೆ ತಕೋ ಹೋಗಾಗ.
ಹಾಂ,
ಈಗ ಇರ್ತೀನಿ ದೀಪಾವಳಿ ಹಬ್ಬ ಗಂಟ ಅದನ್ನ ತಕೋಗು ಅಂತೀರ ಆಯ್ತಿಲ್ಲ ನೀನು.
ಅವತ್ತೆಲ್ಲ ಇದ್ಕೊಯ್ತಾ ಇದ್ರಲ್ಲ ಮದುವೆಗೆ, ಈಸ್ಕೊಂಡು ಹೋದ್ಲು.
ಏನೋ ಗತಿ ಹಿಂಗೋಯ್ತಾ ಬಿದ್ದದೆ ನಂಗೆ.
ಇವತ್ತು ಕೆಂಪಿಸ್ಕೊಂಡೇನೋ ಹೋದ್ಲಲ್ಲ ಮದುವೆಗೆ,
ಹಾ,
ಅವಾಗ ಈಸ್ಕೋದ್ಲು.
ಅಯ್ಯೋ, ಆಗಿದಾರ ತಂದ್ ಮಾಡ್ಬಿಟ್ಟೋಳವ ಪಾಪ.
ಬೇಡ, ಹೊಟ್ಟೆ ತುಂಬುತ್ತೆ.
ಹಾ, ಸರಿ, ಅವ್ರ ಮನೆ ಒಳಗೋರು ಯಾರು ಮಾಡೋರು ತಗೊಂಡ್ರೆ ಹಾ ಎಲ್ಲ ಬಿಟ್ಬಿಟ್ಟು
ಹ್ಞೂ, ಕಾಣಕನ.
ಒಂದು ಎತ್ಕೊಳ್ಬೇಕಂತ ಎತ್ಕೊಳ್ಬೇಕಪ್ಪ.
ಹ್ಞೂ,
ನಿಜವಾಗ್ಲೂ ಬೇಡ, ನಾನು ಇಡ್ಲಿ ತಿಂತೀನಿ.
ಹಾ,
ಅದೇನೋ ನೋಡವ.
ಕಳ್ಳರು ಎತ್ಕೊಂಡ್ರೆ ಎಲ್ಲ.
ಒಂದು ಎಷ್ಟೊಂದು ಬಿಟ್ಬಿಟ್ಟು ಹೋದಾರೆ.
ಕಾಣತನ ಏಳು ಆಟಗಳು.
ಮಾದೇವಿ, ಮಾದೇವಿ, ಪ್ರ್ಯಾಂಕ್ ಆಗ್ಬಿಟ್ಟಲ್ಲೇ.
ಏ ನೀನ್ ನೋಡ್ಬಾರ್ದು, ನನ್ನ ಎದೆ ಕೂಡ ಬಡ್ಕತ್ತದು ಅಮ್ಮ.
ನಾನು ಸಮ್ಮು ಇಬ್ರು ಸೇರ್ಕ ಮಾಡಿದ್ದು.
ನಾನು ನನ್ಗೆ ಇನ್ನೊಂದ್ಸತಿ ಮಗಳಿತನ ನಾನು ನಿಜವಾಗ್ಲೂ ಕೈ ಸಿಕ್ಕಿಲ್ಲ ಸೊಸೈಟಿನಿ ಮಾತ್ರ.
ಸಾಕು, ಇನ್ನೊಂದು ತಗೋ.
ಏನಂದ್ರು ನಾನು ತೆಗಿ ಮಾಡ್ಕೊಂಡೆ ನಿಂತಿದ್ದೀನಿ ಮಾತ್ರ. ಇನ್ನೊಂದ್ಸತಿ ಏನಾರು ಮಾಡಿದ್ರೆ ಮಾತ್ರ ಹೋಗ್ತೀನಿ.
ಆಯ್ತು ಬಿಡು, ತಗೋ.
ನಾನು ನಾ ಕೂತಿದ್ರೆ ತೆಗಿ ಮಾಡ್ಕೊಂಡೆ ಇಲ್ಲಿ.
ನಂಗೆ ಬೇಡ ಅಮ್ಮ, ನಂಗೆ ಬೇಡ ನಿಜಲ್ವೇ.
ಒಂಚೂರು ತಗೋ, ಒಂಚೂರು ತಿನ್ಬರ್ತಾವ.
ಉಸ್, ನಂಗೆ ಆಯ್ತಾ ಇಲ್ಲ.
ನಂಗೆ ಎಷ್ಟು ಗಾಬರಿ ಆಗೋಯ್ತು ಗೊತ್ತೇ ಈಗ ನಿನ್ಗೆ? ಆ ಹಿಂಗ್ ಹಿಂಗು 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 ಮಾಡ
ನಂಬಿಟ್ಟಲ್ಲ ನೀನು.
ನೆಮ್ಮದೇನು? ನೀನ್ ಹಾಕಿದ್ದು ಹಂಗೆ ಈಗ ಓಸತಿ ಮಾಡ್ತೀರಿ ಐನೂರು ರೂಪಾಯಿ ನೋಟ ನಾ ಎತ್ಕೊಂಡ್ರೆ ನಿನ್ಗೆ ನಾ ಎತ್ಕೊಂಡ್ಬರ್ಬೇಕು. ನಾನು ನನ್ನ ಮನೇಲೆ ಕಳ್ತನ ಮಾಡನೆ. ಏ ನಿಂಗೆ ಸಾಕಿನ ತಗೊಳಕ್ ಹಾಕಿ ತಗೋ ದುಡ್ಡು ಅಂದ್ಬಿಟ್ಟು
ತಗೋ, ಇನ್ನೊಂದೆರಡು
ಸಾಕು
ನಾನೇ
ಇನ್ನೊಂದೆರಡು
ತಿನ್ಕ.
ನಿನ್ ಮೇಲೆ. ಆ ಎಲ್ಲಾರು ಹಂಗೆ ಹಿಂಗೆ ಹಾಕ್ಬಿಟ್ಟಿ ನೀನು. ನನ್ನ ಎದೆ ಕೂಡ ಡಬ್ಬ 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 ಹೊಡ್ಕೋಂಗೆ ನೀನ್ ಮಡ್ಗಿದ್ದೆ.
ಸಾಕು
ನಾನು ಹಿಂಗ್
ಒಂಚೂರು ತಗೋ.
ಸಾಕು ಸಾಕು
ಮಾಡ್ದ ನಾನು ಬಿಟ್ಟಾನೆ ಅಂತ ಹೇಳ್ತೀಯಲ್ಲ. ಆ
ಹ್ಮ್, ಆಯ್ತು ಬಿಡು, ಮಾತಾಡು. ಸುಮ್ ಕೂತ್ಕೋ.
ಕೂತ್ಕೋದಲ್ಲ, ನನ್ಗೆ ಅಷ್ಟೊತ್ತಿಂದ ಹೆಂಗ್ ಎದೆ ಕೂಡ ಬಡ್ಕತ್ತದೆ ಗೊತ್ತೇ ನನ್ಗೆ. ಅಂದ್ರೆ ಹದಿಮೂರು ಗ್ರಾಮು ಅಂದ್ರೆ ನನ್ಗೆ ಹೆಂಗಾಯ್ತಾ ಇವಾಗ ಗೊತ್ತೇ ಅಷ್ಟೊತ್ತಿಂದ ನಿನ್ಗೆ.
ಸಾಕು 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 ಸಾಕು.
ಹ್ಮ್, ಆಯ್ತು ಬಿಡು. ಈ ಪ್ರ್ಯಾಂಕ್ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಇನ್ನು ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ಅಜ್ಜಿ ಮಾತು ಹಾಗೆ ಯಾವ ಥರ ಇತ್ತು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ಬಾಯ್ ಬಾಯ್ ಮಾಡಿ.
ಬಾಯ್.